Hi guys, welcome back to my channel Pallu Vlogs. ಇವತ್ತು ವಿಡಿಯೋ ಮಾಡೋ ಏನು ಮಾಡೋದು ಏನು ಕಾರಣ ಅಂದರೆ, ನಮ್ಮ ಮಮ್ಮಿಯವರು ಒಂದು ವಾರ ಟ್ರಿಪ್ ಹೋಗ್ತಾ ಇದ್ದಾರೆ. ಸೊ ಅದನ್ನ ಪ್ಯಾಕಿಂಗ್ ಏನೇನು ಪ್ಯಾಕ್ ಮಾಡ್ತಾರೆ ಅದ್ರ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲೆಲ್ಲಿ ಹೋಗ್ತಾರೆ, ಯಾವ್ಯಾವ ಪ್ಲೇಸ್ ಕವರ್ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ. ಇದು ಟೂ ಇಯರ್ಸ್ ಹಿಂದೆನೂ ಹೋಗಿದ್ರು, ಅಂದರೆ ಟೂ ಇಯರ್ಸಿಂದ ಹೋಗ್ತಾ ಇದ್ದಾರೆ. ಫಸ್ಟ್ ಇಯರ್ ಎಲ್ಲಿಗೆ ಹೋಗಿದ್ದಮ್ಮ ಅದನ್ನು ಕೇಳೋಣ ಬನ್ನಿ. ಫಸ್ಟ್ ಇಯರು, ಸೆಕೆಂಡ್ ಇಯರು, ಇದು ಥರ್ಡ್ ಇಯರ್. ಗೈಸ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಿದ್ದಾರೆ ಈಗ. ಹ್ಞೂ ಹೇಳಮ್ಮ, ಎಲ್ಲೆಲ್ಲಿ ಹೋಗಿದೆ?
ಈ ಸರಿ ಹೋಗ್ತಾ ಇರೋದು ಫಸ್ಟು ಓಂ ಶಕ್ತಿಗೆ ಹೋಗ್ತೀವಿ.
ಹ್ಞೂ
ಅದಾದಮೇಲೆ ಶ್ರೀರಂಗಮ್ಮು, ಸಂಯಮಪುರ, ರಾಮೇಶ್ವರ, ಕನ್ಯಾಕುಮಾರಿ ಈ ಸೈಡ್ ಹೋಗ್ತಾ ಇದೀವಿ. ಮಧುರೈ, ನಳಿನಿ ಅಂತ ಐತೆ, ಭವಾನಿ ಅಂತ ಕೊಟ್ಟಿದ್ದಾರೆ, ತಿರುವಾಂಜನೂರು ಅಂತ ಐತೆ. ಹೋದ ವರ್ಷ ಹೋಗಿದ್ದು ಶಿರಡಿ ಸೈಡ್ ಹೋಗಿದ್ವಿ. ಮಹಾನಂದಿ, ವಿಜಯ ವಿಜಯವಾಡ, ಮಂಗಳಗಿರಿ, ಕೋಟಪನ್ಕೊಂಡ ಆ ಸೈಡ್ ಹೋಗಿದ್ವಿ. ಭುವನೇಶ್ವರಿ, ದೆಹಲಿ, ಆಗ್ರಾ ಹೋಗಿದ್ವಿ.
ಈ ಸತಿ ಕಮ್ಮಿ ಪ್ಲೇಸಸ್ ಅನ್ಸುತ್ತೆ ಹೋಗ್ತಿರೋದಲ್ವಾ? ಏನಿದು ಪ್ಯಾಕೇಜ್ ಎಲ್ಲ ಹೆಂಗೆ ಕರ್ಕೊಂಡು ಹೋಗ್ತಾರೆ, ಏನೇನು ಮಾಡ್ತಾರೆ?
ಪ್ಯಾಕೇಜ್ ಎಲ್ಲ ರೀಸನಬಲ್ ಆಗಿರುತ್ತೆ, ತುಂಬ ಜಾಸ್ತಿ ಏನಿರಲ್ಲ. ಫೈವ್ ಡೇಸ್ ಟ್ರಿಪ್ಪು. ಚೆನ್ನಾಗಿ ಊಟ ತಿಂಡಿ ಎಲ್ಲ ಅವ್ರದ್ದೇ ಇರುತ್ತೆ, ಕಾಫಿ ಊಟ ತಿಂಡಿ ಎಲ್ಲ. ಪ್ಯಾಕೇಜು ರೀಸನಬಲ್ ಆಗಿರುತ್ತೆ. ಸದ್ಯಕ್ಕೆ ಈಗ ಸರಿ ಹೋಗುವಾಗ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹ್ಞೂ
ಒಂದು ಬಸ್ ಮಾತ್ರ ಈ ಸರಿ ಹೋಗ್ತಾ ಇರೋದು. ಹೋದ ಸರಿ ಎರಡು ಬಸ್ ಹೋಗಿದ್ವಿ, ಅದರ ಆಚೆ ಸರಿನೂ ಎರಡು ಬಸ್ ಹೋಗಿತ್ತು.
ಹೌದಾ? ಲಾಸ್ಟ್ ಟೈಮ್ ಹೋದಾಗ ಏನೆಲ್ಲ ಅಡುಗೆ ಮಾಡಿಸಿದ್ರು ನೆನಪಿದೆಯಾ?
ಹಾಂ ಹಾಂ ನೆನಪೇನೋ ಇದೆ. ಒಂದು ಮಾಮೂಲಿ ಮನೇಲೆಲ್ಲ ಹೆಂಗೆ ತಿಂಡಿ ಕಾಫಿ ಎಲ್ಲ ಮಾಡ್ಕೊತಾರೆ ಹಂಗೆ ಮಾಡ್ಕೊತೀವಿ.
ಟೈಮ್ ಟೈಮಿಗೆಲ್ಲ ಹ್ಞೂ ನೀವು ಯಾರ ಕಡೆಯಿಂದ ಹೋಗ್ತಿರೋದು?
ಟೈಮ್ ಟೈಮ್ ಸೂಪರಾಗಿ ಮಾಡಿ. ನಾವು ದೇವನಹಳ್ಳಿ ಅಲ್ಲಿಂದ ಹೋಗ್ತಾರೆ, ನಾ ನಮ್ಮ ಅಕ್ಕ ಕಡೆಯಿಂದ ಹೋಗ್ತಾ ಇರೋದು.
ಹ್ಞೂ ಏನೆಲ್ಲ ಪ್ಯಾಕ್ ಮಾಡ್ಕೊಂತೀವಿ ತೋರ್ಸೋಗಿ.
ಅದು ತೋರಿಸ್ಬೇಕಾ?
ಓ, ಹೊಸ್ದಾಗಿ ಶಾಪಿಂಗ್ ಬೇರೆ ಮಾಡ್ಕೊ ಬಂದಿದ್ರು ಗೈಸ್ ನಮ್ಮ ಮಮ್ಮಿ ಹೋಗಿ.
ಯಾವ ಶಾಪಿಂಗು ಇಲ್ಲ. ಇದು ಫೋರ್ ಪೀಸ್ ಟಾಪ್ಸು ಮತ್ತು ಲೆಗಿನ್ ಡ್ರೆಸ್ ಹಾಂ ಅಷ್ಟೇ.
ಹ್ಞೂ ಸೆಟ್ಟು, ಆಮೇಲೆ ಒಂದು ಸ್ಯಾರಿ.
ಫೈವ್ ಡೇಸ್ಗೆ ಫೈವ್ ಅಷ್ಟೇ.
ಓ ಅಷ್ಟೇನಾ?
ನಮ್ಮ
ಆಮೇಲೆ ಇವರು ಹೋಗ್ಬೇಕಾದ್ರೆ ತೋರಿಸಿ ಏನೇನು ಎತ್ಕೊಂಡು ಹೋಗ್ತಾಯಿದ್ದೀಯ ಮನೆಯಿಂದ?
ವಾಟ್ರ್ ಬಾಟ್ಲು, ತಟ್ಟೆ,
ತಟ್ಟೆ ಎಂತಕ್ಕಂದರೆ ಅಲ್ಲಿ ಅಡುಗೆ ಮಾಡಿ ಮತ್ತು ಅಲ್ಲಿ ಬಡಿಸ್ತಾರಲ್ವ, ಸೊ ಅವರು ಪೇಪರ್ ಅದೇ ಪೇಪರ್ ಪ್ಲೇಟೆಲ್ಲ ಕೊಟ್ಟರೆ ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮಮ್ಮಿ ಮನೆ.
ಊಟಕ್ಕೆ ಅದು ಬಿಸಿ, ತುಂಬ ಬಿಸಿ ಇರುತ್ತೆ ಅದಕ್ಕೆ.
ಆಮೇಲೆ ಇವರು ಇವರು ಟ್ರಿಪ್ ಹೋದಾಗೆಲ್ಲ ತಂಗ್ಳದ್ದು ಮಧ್ಯಾಹ್ನ ಮಾಡಿದ ರಾತ್ರಿ ಆ ಥರ ಮಾಡಲ್ವಂತೆ, ಅವಾಗ ಅವಾಗಿಂದ ಅವಾಗೇ ಮಾಡಿ ಕೊಡ್ತಾರೆ. ಏನಾನ ಮಿಕ್ಕಿದ್ರು ಕೂಡ ಅಲ್ಲಿ ಎಲ್ಲಿ ನಿಲ್ಸಿರ್ತಾರೋ ಅಲ್ಲಿ ಎಲ್ಲಿ ಮಾಡಿರ್ತಾರೋ ಅಲ್ಲಿ ಮಿಕ್ಕಿದ್ರೆ ಹಂಚ್ಬಿಡ್ತಾರಂತೆ. ಸೊ ಬಿಸಿ ಬಿಸಿ ಮಾಡಿಕೊಡ್ತಾರೆ. ಆಮೇಲೆ ದಿನಕ್ಕೊಂದು ಸ್ವೀಟ್ ಇದ್ದೇ ಇರುತ್ತೆ ತಾನೇ?
ಹೌದು.
ದಿನಕ್ಕೂ ಲಾಸ್ಟ್ ಟೈಮು ಲಾಸ್ಟ್ ಟೈಮ್ ಎಲ್ಲ ಏನು ಸ್ವೀಟ್ ಮಾಡಿದರು?
ಒಂದು ದಿವ್ಸ ಒಂದು ದಿವಸ ಉಪ್ಪಿಟ್ಟು, ಒಂದು ದಿವಸ ಅಂದರೆ ಉಪ್ಪಿಟ್ಟು, ಕೇಸರಿ ಭಾತು, ಖಾರ ಪೊಂಗಲ್, ಸಿಹಿ ಪೊಂಗಲ್ಲು, ಕಡುಬು, ಒಬ್ಬಟ್ಟು
ಹ್ಞೂ ನೋಡಿ ಗೈಸ್, ಮನೆಗೆ ಮನೆ ಟ್ರಿಪ್ಪಿಗೆ ಹೋಗ್ತಾರೆ, ಮನೆಯಿಂದ ಇದು ಮಾಡ್ತಾರೆ ನೋಡಿ ಕಡುಬು, ಆಮೇಲೇನು ಒಬ್ಬಟ್ಟು, ಅಯ್ಯಪ್ಪ ಅದನ್ನೆಲ್ಲ ಮಾಡಿಕೊಡ್ತಾರಂತೆ.
ಒಬ್ಬಟ್ಟು ಒಂದು ದಿವ್ಸಕ್ಕೆ ಒಂಥರ ಸ್ವೀಟ್ ಇದ್ದೇ ಇರುತ್ತೆ.
ನಾನಿನ್ನು ಒಬ್ಬಳೇ ಮನೇಲಿ ಇರಬೇಕು, ಯಾಕಂದರೆ ನನಗೆ ಕಾಲೇಜ್ ಹಾಲಿಡೇ ಇದೆ. ಏನು ಮಾಡೋದು?
ಒಬ್ಬಳೇ ಎಲ್ಲಿರ್ತೀಯ? ಮಿಥುನು ಪಪ್ಪ ಇರಲ್ವಾ?
ಮಿಥುನ್ ಸ್ಕೂಲ್ಗೆ ಹೋಗಲ್ವಾ? ಬೆಳಗ್ಗೆಯಿಂದ ಸಾಯಂಕಾಲ ಗಂಟು ಒಬ್ಬಳೇ ಇರ್ತೀನಿ. ಆಮೇಲೆ ಪಪ್ಪ ಪಪ್ಪ ಕೆಲ್ಸಕ್ಕೆ ಹೋದರೆ ಒಬ್ಬಳೇ ಇರ್ತೀನಿ.
ಓದ್ಕೋ, ನಿಂಗೆ ಸ್ಟಡಿ ಹಾಲಿಡೇಸ್ ಹಾಲಿಡೇಸ್ ಅಲ್ವಾ ಕೊಟ್ಟಿರೋದು, ಓದ್ಕೋ.
ಕರೆಕ್ಟ್, ಓದ್ಕೋಬೇಕು. ಆಮೇಲೆ ನಿನ್ನ ಜೊತೆ ಯಾರ್ಯಾರು ಬರ್ತಿದ್ದಾರೆ?
ನನ್ನ ಜೊತೆ ನನ್ನ ತಂಗಿ ಬರ್ತಾಯಿದ್ದಾಳೆ, ಕೊನೆ ತಂಗಿ ಶಿಲ್ಪ ಬರ್ತಾಯಿದ್ದಾರೆ.
ಯಾವ ತಂಗಿ? ಹಾಂ, ಹ್ಞೂ
ನಮ್ಮ ಅಕ್ಕ ಬರ್ತಾವ್ರೆ. ಅಕ್ಕ ಅಂದರೆ ಕೋ ಸಿಸ್ಟರ್.
ಹ್ಞೂ ನಮ್ಮ ದೊಡ್ಡಮ್ಮ ಹೋಗ್ತಿದ್ದಾರೆ ಅವ್ರ ಜೊತೆಗೆ. ಅವರೇ ಈ ಪ್ಲ್ಯಾನೆಲ್ಲ, ಪ್ಲ್ಯಾನ್ ಅಲ್ಲ, ಅವ್ರದ್ದೊಂದು ಸಂಘ ಥರ ಇದೆ. ಸೊ ಅವ್ರು ಆರ್ಗನೈಸ್ ಮಾಡ್ತಾರೆ, ಬೇರೆಯವ್ರು ಯಾರನ್ನ ಬರ್ತಾರೆ ಅಂದರೆ ಹಿಂಗೆ ಕರ್ಕೊಂಡು ಹೋಗ್ತಾರೆ.
ಓಂ ಶಕ್ತಿ ಮ ಎಲ್ಲ ಹೋಗಿ ಇದು ಮಾಡಿರ್ತಾರಲ್ಲ, ಹಂಗಾಗಿ ಅವ್ರ ಕಡೆಯಿಂದ ಹೋಗ್ತಾರೆ.
ಹ್ಞೂ ನಮ್ಮ ದೊಡ್ಡಮ್ಮ ಈ ಥರ TRIP ಏನಾನ ಸ್ಟಾರ್ಟ್ ಆದರೆ ಸೀಸನು ಒಂದು ಎರಡು ಮೂರು ತಿಂಗಳಿಂದ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ, ಬೇರೆ ಬೇರೆ ಬ್ಯಾಚ್ನೆಲ್ಲ ಕರ್ಕೊಂಡು. ನಿಮ್ದು ಎಷ್ಟು ಬ್ಯಾಚ್ ಅಂತ ಗೊತ್ತಾ?
ಈಗ ಆಲ್ರೆಡಿ ಎಲ್ಲರೂ ಹೋಗಿ ಬಂದೆ ಆಗಿದೆ. ಇದು ಲಾಸ್ಟ್ TRIP ಟ್ರಿಪ್ಪು, ಅದಕ್ಕೋಸ್ಕರ ನಾವು ನಾವೇ ಹೋಗ್ತಾ ಇರೋದು.
ಹಾಂ ನೋಡಿ, ಬ್ಯಾಚಸ್ ಎಷ್ಟೊಂದು ಬ್ಯಾಚಸ್ ಇರುತ್ತೆ, ಅದರಲ್ಲಿ ಇವ್ರದ್ದು ಲಾಸ್ಟ್ ಬ್ಯಾಚ್ ಅಂತ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಲಾಸ್ಟ್ ಬ್ಯಾಚ್ ಎಲ್ಲ ಫಸ್ಟಲ್ಲೂ ಹೋಗ್ಬೋದು, ಆದರೆ ನಾವೇ ಲಾಸ್ಟಿಗೆ ಇರಲಿ ಅಂತ ಲಾಸ್ಟಲ್ಲಿ ಹೋಗ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ನೋಡಿ, ಕನ್ಯಾಕುಮಾರಿಗೆಲ್ಲ ಹೋಗ್ತಿದ್ಯಾ? ನಿಂಗೆ ಇಷ್ಟ ಅಲ್ವಾ ಕನ್ಯಾಕುಮಾರಿ ಅಂದರೆ?
ಹ್ಞೂ ನಾನು ನೋಡಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಸರಿ ಸರಿ.
ಹ್ಞೂ ನಾವು ಆ್ಯಕ್ಚುಲಿ ಪ್ಲ್ಯಾನ್ ಅವಾಗವಾಗ ಮಾಡಿ ಅಂದರೆ ಹೇಳ್ತೀವಿ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂದ್ಬಿಟ್ಟು. ಆದರೆ ಏನು ಮಾಡೋಣ ಅಂದರೆ ಏನಾಗುತ್ತೆ ಅಂದರೆ ಟೈಮ್ ಸೆಟ್ ಆಗಲ್ಲ, ಇಲ್ಲ ಹಾಲಿಡೇ ಸೀಸನ್ ಇರಲ್ಲ. ಅದಕ್ಕೆ ಮಮ್ಮಿ ಕೇಳ್ತಾನೆ ಇದ್ದರು, ಹೋಗೋಣ TRIP ಮಾಡೋಣ ಕನ್ಯಾಕುಮಾರಿ ಆ ಕಡೆ ಬಾರ್ಡ್ರ್ ಕಡೆ ಅಂದರೆ ಸೌತಲ್ಲಿ ಅಂದ್ಬಿಟ್ಟು.
ಫ್ಯಾಮಿಲಿ ಟಿ ಫ್ಯಾಮಿಲಿ ಟ್ರಿಪ್ಪು ಕೇರಳ ಹೋಗಿದ್ವಿ. ಈ ಸರಿ ನಾನು ಮಾತ್ರ ಹೋಗ್ತಾಯಿದ್ದೀನಿ.
ಹ್ಞೂ ಎಲ್ಲ ಸತಿ ವರ್ಷ ವರ್ಷ ಮೂರು ವರ್ಷದಿಂದ ಇವರೊಬ್ಬರೇ ಹೋಗ್ತಿದ್ದಾರೆ.
ನಾನು ಮೂರೇ ವರ್ಷದಿಂದ ಹೋಗ್ತಾ ಇದ್ದೆ. ಅವಾಗೆಲ್ಲ ಚಿಕ್ಕ ಹುಡುಗರು ನೀವು ಅಂತ ಹೇಳಿ ಹೋಗೋಕ್ಕಾಗ್ತಿರ್ಲಿಲ್ಲ. ನೀವು ಇವಾಗ ಒಂದು ಸ್ವಲ್ಪ ದೊಡ್ಡವರಾಗಿದ್ದೀರಲ್ಲ, ಅದಕ್ಕೆ ನಾನು ಒಬ್ಬಳೇ ಓಡಾಡ್ಕೊಂಡು ಬರ್ತೀನಿ.
ಹ್ಞೂ ನನ್ನನ್ನು ಕರೆದ್ರು ಬನ್ನಿ ಅಂದ್ಬಿಟ್ಟು, ಬಾ ಅಂತ. ಆದರೆ ಏನು ಮಾಡೋಣ, ನನಗೆ ಸ್ಟಡಿ ಹಾಲಿಡೇ ಇರೋದು, ಸ್ಟಡಿ ಮಾಡ್ದಲ್ಲೇ ಏನಾದರೂ ಟ್ರಿಪ್ಪಿಗೆ ಹೋಗ್ಲಾ ಅಂದ್ಬಿಟ್ಟು ನಾನು ಹೋಗ್ತಾ ಇಲ್ಲ ಅಷ್ಟೇ. ಮತ್ತು ಯಾವಾಗ ಬರೋದು? ಫೈವ್ ಡೇಸಾ?
ಬರೋದು ಫೈವ್ ಡೇಸ್ ಅಂತ ಹೇಳಿದ್ದಾರೆ. ನಾಳೆ ಹೋಗೋದು ಬುಧವಾರ ಮಾರ್ನಿಂಗ್ ಏಯ್ಟ್ ಏಯ್ಟ್ ತರ್ಟಿಗೆ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ದೇ ದೇವನಹಳ್ಳಿಲಿ.
ನಾಳೆ ಮಾರ್ನಿಂಗ್ ಎಷ್ಟೊತ್ತಿಗೆ? ಎಲ್ಲಿ, ದೇವನಹಳ್ಳಿಯಿಂದ? ಹ್ಞೂ
ನಾನು ಬೆಳಗ್ಗೆ ಇಲ್ಲಿ ಒಂದು ಆರು ಗಂಟೆ ಅಷ್ಟ್ರಲ್ಲಿ ಬಿಟ್ಟರೆ ಅಲ್ಲಿಗೆ ಹೋಗೋಷ್ಟು ಟೈಮ್ ಕರೆಕ್ಟಾಗಿರುತ್ತೆ.
ಹ್ಞೂ ನಾಳೆ ಹೋಗಿ ಮತ್ತಿನ್ನು ಓಂ ಶಕ್ತಿ ಡೇ, ಓಂ ಶಕ್ತಿ ಡೈರೆಕ್ಟು, ಓಂ ಶಕ್ತಿಯಿಂದ ಬೇರೆ ಬೇರೆ ಪ್ಲೇಸಸ್ ಆಮೇಲೆ.
ಲೆವೆಂತ್ ಬರ್ಬೋದು. ಹಾಂ, ಡೈರೆಕ್ಟ್ ಓಂ ಶಕ್ತಿ.
ಸೊ ನಾನು ಗೈಸ್ ಹೋಗಿದ್ದೆ ಓಂ ಶಕ್ತಿಗೆ, ಯಾವಾಗ ಮಾಲೆ ಹಾಕ್ಕೊಂಡು, ಮಾಲೆ ಒಂದು ಸತಿ ಹಾಕಿದ್ದೆ ಓಂ ಶಕ್ತಿಗೆ.
ಇಲ್ಲ, ತ್ರೀ ಡೇಸ್ ಅಲ್ವಾ? ಅಲ್ಲ, ತ್ರೀ ಟೈಮ್ಸ್.
ಅದೇ ಒಂದು ಸತಿ, ಇಲ್ಲ ಒಂದೇ ಸತಿ ಹಾಕಿದ್ದೆ ನಾನು.
ಹೌದಾ?
ಮಮ್ಮಿ ಆದರೆ ಫೈವ್ ಟೈಮ್ಸ್ ಹಾಕಿದ್ದಾ?
ಲೇ ನೈನ್
ನೈನ್ ಟೈಮ್ಸ್ ಹಾಕಿದ್ರು ಮಾಲೆ. ಮಾಲೆ ಹಾಕಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಿದ್ರು. ಆವಾಗ ಒಂದಷ್ಟು ವರ್ಷ ನಾನು ನಾನು ಸಿವಿಲಲ್ಲಿ ಹೋಗ್ತಿದ್ದೆ ಕಲರ್ ಡ್ರೆಸ್ಸಲ್ಲಿ ಮಾಲೆ ಹಾಕ್ದಲೆ. ಆವಾಗ ಆದರೆ ಒಂದು ಸತಿ ಮಾತ್ರ ಮಾಲೆ ಹಾಕಿ, ಅದು ಕೊರೋನಾ ಮುಂಚೆ ಮಾಲೆ ಹಾಕಿ ಹೋಗಿದ್ದೆ. ತ್ರೀ ಡೇಸಾ ಫೈವ್ ಹಾಂ ತ್ರೀ ಡೇಸೇ ಅನಿಸುತ್ತೆ ಮಾಲೆ ಹಾಕಿ, ತ್ರೀ ಡೇಸ್ ಮಾಲೆ ಹಾಕಿ ಆಮೇಲೆ ಹೋಗಿದ್ದಿದ್ದು.
ತ್ರೀ ಡೇಸ್
ಆಮೇಲೆ ಹೋಗೋಕ್ಕೆ ಆಗಿಲ್ಲ, ಯಾಕಂದರೆ ಕೊರೋನಾ ಬಂತು. ಆಮೇಲೆ ಇವ್ರದ್ದು ಬಜೆಟ್ ಎಲ್ಲ ಇವ್ ಇವ್ರು ಬೇರೆ ಸಂಘದಲ್ಲಿ, ನಮ್ಮ ಮನೆ ಹತ್ರ ಒಂದು ಸಂಘ ಇದೆ, ಅವ್ರು ಕರ್ಕೊಂಡು ಹೋಗ್ತಾ ಇದ್ದಿದ್ದು.
ಅಂಗನವಾಡಿ ಟೀಚರ್ ಕಡೆಯಿಂದ.
ಅಂಗನವಾಡಿ ಕಡೆ ಚಿ ಚಿ ಅಂಗನವಾಡಿ ಟೀಚರ್ ಕಡೆಯಿಂದ ಅವ್ರು ಆರ್ಗನೈಸ್ ಮಾಡ್ತಿದ್ರು ಟ್ರಿಪ್ನೆಲ್ಲ, ಅವ್ರು ಕರ್ಕೊಂಡು ಹೋಗ್ತಿದ್ರು.
ಹಂಗೆ
ಆದರೆ ಈ ಕೊರೋನಾ ಆದಮೇಲೆ ಬಜೆಟ್ ಎಲ್ಲ ಜಾಸ್ತಿ ಆಯಿತು.
ಮತ್ತು ಅವರು ರಿಟೈರ್ಡ್ ಆದರು.
ಆಮೇಲೆ
ಟೀಚರ್ ಹಂಗಲ್ಲ, ಟೀಚರ್ ರಿಟೈರ್ಡ್ ಆದರು.
ಅವರೆಲ್ಲ ರಿಟೈರ್ಡ್ ಆಗಿ ಮತ್ತೆ
ನೆಕ್ಸ್ಟ್ ಇವಾಗ ಬೇರೆ ಎಲ್ಲ ಬಂದಿದ್ದಾರಲ್ಲ ಟೀಚರ್, ಅವರು ಮಾಡ್ತಾ ಇದ್ದಾರಂತೆ. ಈ ಸರಿ ಎಲ್ಲ ಹೋಗಿದ್ದಾರೆ, ಆದರೆ ನಾನು ಹೋಗಿಲ್ಲ ಅಷ್ಟೆ.
ಹ್ಞೂ ಅದೇ ಆಮೇಲೆ ಅವ್ರದ್ದು ಇದು ಏನೋ ಕ ಎಕ್ಸ್ಪೆನ್ಸು ಜಾಸ್ತಿ ಇತ್ತು. ಅದಕ್ಕೆ ನಾನು ಕೊರೋನಾ ಆದಮೇಲೆ ಹೋಗೇ ಇಲ್ಲ ಓಂ ಶಕ್ತಿ ದೇವಸ್ಥಾನಕ್ಕೆ. ನಮ್ಮ ಮಮ್ಮಿ ಆದರೆ ಒಂದು ತ್ರೀ ಟೈ ಫೋರ್ ಟೈಮ್ಸ್ ಏನೋ ಹೋಗ್ಬಿಟ್ಟು ಬಂದರು. ಸಿವಿಲಲ್ಲಿ ಒಂದು ಸತಿ, ಆಮೇಲೆ ಟ್ರಿಪ್ಪಿಂದ ಮೂರು ಮೂರು ಸತಿ. ಅದು ಸಿವಿಲಲ್ಲೇ ಹೋಗೋದು, ಏನು ಮಾಲೆ ಹಾಕಿ ಹೋಗಿ ಏನು ಹೋಗಲ್ಲ.
ಇವಾಗಲೂ ಏನು ನಾನು ಮಾಲೆ ಹಾಕಿ ಹೋಗ್ತಾ ಇಲ್ಲ, ಸಿವಿಲಲ್ಲೇ ಹೋಗ್ತಾ ಇರೋದು.
ಹ್ಞೂ
ಮಾಲೆ ಹಾಕಿ ಹೋಗೋರು ಇರ್ತಾರೆ. ನಾನು ಮತ್ತೆ ಹ್ಞೂ
ಅವರು ನಿಮ್ಮ ಜೊತೆಗೆ ಬರ್ತಾರಾ? ಹ್ಞೂ
ತೌಸಂಡ್ ರುಪೀಸ್ ಹಾಕಿ ಟೆನ್ ಟೆನ್ ರುಪೀಸ್ ತೊಗೊಂಡಿದ್ದೀನಿ ದೇವಸ್ಥಾನಕ್ಕೆಲ್ಲ ಹಾಕೋಕ್ಕೆ.
ಹ್ಞೂ
ಜಸ್ಟ್ ಇವತ್ತೇ ಹೋಗಿ ತೊಗೊಬಂದೆ.
ಅದು ನಿಜ ತೌಸಂಡ್ ರುಪೀಸ್ ನೋಟ್ ಇದೆಯಾ?
ಇದೇ ಬಂಡಲ್ ಹಂಗೆ ಬ್ಯಾಂಕಿಂದ ಹಂಗೆ ತೊಗೊಂಬಂದಿರೋದು. ಮತ್ತು ಮಾಮೂಲಿ ಇದು ಸ್ಟಿಕ್ಕರ್ಸ್.
ಸ್ಟಿಕ್ಕರ್ಸ್.
ಇನ್ನು ಕೆಲವೊಂದೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು, ಇನ್ನು ಮಾಡ್ಕೊಂಡಿಲ್ಲ. ಮೇನ್ ಚಾಪೆ,
ಹ್ಞೂ ಹೊಸ ಚಾಪೆ.
ಹೊಸದು ಅಂತಲ್ಲ, ಒಟ್ಟು ಚಾಪೆ ಎತ್ಕೊಂಡು ಹೋಗೋದು. ಒಂದೊಂದು ಕಡೆ ಬೇಕಾಗುತ್ತೆ ಚಾಪೆ. ಮತ್ತು ಇದು ಪಿಲ್ಲೋಗೆ, ನನ್ನ ಪಿಲ್ಲೋ ಇಲ್ಲ ಅಂದರೆ ನಿದ್ದೆ ಬರಲ್ಲ ಅದಕ್ಕೆ.
ಹ್ಞೂ ಸೊ ಅದನ್ನು ಬ್ಲೋ ಮಾಡಿದ್ರೆ ಬಲೂನ್ ಥರ ಆಗುತ್ತೆ, ಅದನ್ನು ತಲೆ ಮೇಲೆ ಕೆಳಗಡೆ ಇಟ್ಕೊಂಡು ಮನಿಕೊಳ್ಳೋದು.
ಹಾಂ, ಅದಕ್ಕೆ ಇದೊಂದು ಮೇನ್.
ಹ್ಞೂ
ಆಮೇಲೆ ಒಂದು ಬೆಡ್ಶೀಟ್ ಎತ್ಕೋಬೇಕು, ಇನ್ನೂ ಅದನ್ನು ಎತ್ಕೊಂಡಿಲ್ಲ.
ಹ್ಞೂ
ಮತ್ತು ಇನ್ನೇನು ಎತ್ಕೊಂಡು ಇದು ಆಯ್ತಲ್ಲ, ಹಾಂ, ಒಂದು ನೈಟಿ ಎತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಆಮೇಲೆ ಎಕ್ಸ್ಟ್ರಾ ಕವರ್ಸ್ ಇಟ್ಕೊಂಡಿದ್ದಾರೆ, ಎಂತಕ್ಕಂದರೆ ಅಲ್ಲೆಲ್ಲ ನದಿ ಏನಾದರೂ ಇದ್ದರೆ ಸ್ನಾನ ಮಾಡಿ ಮತ್ತು ಅದು ನೆಂದಿರೋ ಬಟ್ಟೆನ ಹಾಕೊ ಬರೋಕ್ಕೆ ಒಂದು ಕ ಟೂ ತ್ರೀ ಕವರ್ಸ್ ಎತ್ಕೊಂಡಿದ್ದಾರೆ ರ್ಯಾಂಡಮಾಗಿ.
ನೈಟ್
ಆಮೇಲೆ ಏನೇನು ಎತ್ಕೊಂಡಿದ್ಯಮ್ಮ? ಆ ಚಾಕ್ಲೇಟ್ ತೋರಿಸು ನೀನು. <laughs> ನೋಡಿ ಎಷ್ಟು ಲಾಲಿಪಾಪ್ಸ್ ಎತ್ಕೊಂಡು ಹೋಗ್ತಿದ್ದಾರೆ ನೋಡಿ.
ಹಾಂ, ಬಸ್ಸಲ್ಲಿ ಫುಲ್ಲು ಬೇಜಾರಾಗ್ತಾ ಇರುತ್ತೆ, ಅದಕ್ಕೆ ತಿನ್ನೋಣ ಅಂತ.
ಹಾಂ, ಸೊ ಎಂತಕ್ಕೆ ಅಂದರೆ ಲಾಲಿಪಾಪು ಅವಾಗವಾಗ ವಾಟ್ರ್ ಕುಡಿ ಕುಡ್ಕೊಂಡಿರೋಕ್ಕಾಗಲ್ಲ ಅಂದ್ಬಿಟ್ಟು, ಸೊ ಅದಕ್ಕೆ ಲಾಲಿಪಾಪ್ಸ್ ತೊಗೊಂಡಿದ್ದಾರೆ.
ಈ ಕೆಲವು ದೇವಸ್ಥಾನದಲ್ಲಿ ಇಷ್ಟೇ ಟೈಮಿಂಗಿಗೆ ಕ್ಲೋಸ್ ಮಾಡ್ತೀವಿ ಅಂತ ಇರುತ್ತೆ. ಮತ್ತು ನಾವು ಇಷ್ಟು ದೂರದಿಂದ ಹೋಗಿರ್ತೀವಿ, ಆ ದೇವಸ್ಥಾನನ ಮತ್ತೆ ಬಿಟ್ಟರೆ ಅದು ನಮಗೆ ತೋರಿಸ್ಲಿಲ್ಲ ಅಂದರೆ ನಾವು ಅಷ್ಟು ದುಡ್ಡು ಕೊಟ್ಟಿಲ್ವ, ಇಷ್ಟು ದುಡ್ಡು ಕೊಟ್ಟಿಲ್ವಾ, ನಮ್ಗೆ ಕರ್ಕೊಂಡು ಬರಲಿಲ್ಲ, ತೋರಿಸ್ಲಿಲ್ಲ ಅಂತೇಳಿ ಜನ ಏನಾದ್ರು ಅನ್ಕೋತಾರೆ ಅಂತ ಹೇಳ್ಬಿಟ್ಟು
ಅದನ್ನು ಕಟ್ ಮಾಡಾಕು.
ಇಲ್ಲ ಈ ಥರ ಮಾಡಿದ್ರೆ ಬರುತ್ತೆ. ಅದಕ್ಕೆ ಆ ಥರ ಜನಗಳು ಬೈಕೊಂತಾರೆ, ಬೇಜಾರು ಮಾಡ್ಕೋತಾರೆ ಅಂತೇಳಿ ಅವರ ಪಾಪ ರೀಚ್ ಮಾಡೋಕೆ ಹೋಗ್ತಾರೆ. ಆದರೆ ಏನು ಮಾಡೋಕ್ಕಾಗಲ್ಲ. ಬೇರೆ ಟೈಮ್ ಇರೋವಾಗೆಲ್ಲ ಒಂದು ಸರಿ ಎರಡು ಸರಿ ಹೇಳಿದ ತಕ್ಷಣ ನಿಲ್ಲಿಸ್ತಾರೆ, ಒಬ್ಬರು ಇಬ್ಬರು ಕೇಳಿದ ತಕ್ಷಣ. ಅದಕ್ಕೋಸ್ಕರ ಈ ಸರಿ ಪ್ಲ್ಯಾನ್ ನೈಟ್ ಮಾತ್ರ ಎಷ್ಟು ನೀರು ಬೇಕೋ ಅಷ್ಟು ನೀರು ಕುಡ್ಕೊಂಬಿಡೋದು.
ಹ್ಞೂ
ಇನ್ನು ಮಿಕ್ಕಂತೆ
ಹಳೆ ನೋಟ್ ಕೊಟ್ಟಿದ್ದಾರೆ ನೋಡಿ, ten ten rupees.
ಎಲ್ಲ ಹಳೆ ನೋಟು ಜಾಸ್ತಿ ಇರೋದು, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಸ್ವಲ್ಪ ಇಟ್ಕೊಂಡಿರೋಣ. ಒಂದೇ ಸರಿ ಇದನ್ನೆಲ್ಲ ತೆಗಿಯೋಕ್ಕಾಗಲ್ಲ. ಇದು
ರಬ್ಬರ್ ಬ್ಯಾಂಡ್ ಹಾಕು.
ಕೊಡು ರಬ್ಬರ್ ಬ್ಯಾಂಡ್.
ಅಯ್ಯೋ, ನಾನೇನು ತಪ್ಪು ಮಾಡಿದೆ ಹೋಗ್ತೀನಿ.
ಏಯ್ ಏನಮ್ಮ ಹಿಂಗಂತೀಯಾ ನೀನೆಲ್ಲನೂ ಹೋಗ್ಬೇಕಾದ್ರೆ ನಾವೆಲ್ಲ ಹೇಳಿ ಪ್ರಿಪೇರ್ ಮಾಡ್ಕೊಡಲ್ಲ.
ಈ ಸತಿ ಏನು ಜಾಸ್ತಿ ಇದು ಬೇಕಾಗಿಲ್ಲ ಅನಿಸುತ್ತೆ ಏನು ನೋಟ್ಸು, ಯಾಕಂದರೆ ಈ ಸತಿ ಕಮ್ಮಿ ದೇವಸ್ಥಾನಕ್ಕೆಲ್ಲ ಹೋಗ್ತಿರೋದು.
ಆದ್ರೂ ಅಲ್ಲೆಲ್ಲ ಚೇಂಜ್ಗಳು ಸಿಗಲ್ವಲ್ಲ ನಮಗೆ.
ಹ್ಞೂ
ಎಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಆ ಥರ ಕೊಟ್ಟರು ಚೇಂಜ್ಗಳು ಸಿಗಲ್ಲ. ಅದಕ್ಕೆ ಈ ಸರಿ ಚೇಂಜ್ ನಾವೇ ತೊಗೊಂಡೋಗ್ಬಿಡೋಣ ಅಂತ. ಒಂದು ಎತ್ಕೊಂಡ್ರೆ ಒಂದು ಬಿದ್ದೋಗ್ತಾ ಇರುತ್ತೆ.
ಹಾಂ, ಲಾಕ್ ತೋರಿಸು, ಲಾಕ್ ಎಂತಕ್ಕ
ಒಂದು ಕಿಟ್ ಬ್ಯಾಗ್ ಹಾಕೋಕ್ಕೆ ಇದು ಬಿ
ನೋಡಿ ಗೈಸ್, ಮಿನಿ ಲಾಕರ್.
ಲಾಕರಲ್ಲ, ಇದನ್ನು ಇದು ಕಟ್ಬಿಟ್ಟು ಇದರಲ್ಲಿ ಹಾಕ್ಕೊಂಡಿರ್ತೀನಿ, ಇದಕ್ಕೆ ಹಾಕಿರ್ತೀನಿ. ಬೀಗ ಮಾತ್ರ ಇದರಲ್ಲಿ ಇಟ್ಕೊಂಡಿರ್ತೀನಿ.
ಹ್ಞೂ
ಅಕಸ್ಮಾತ್ ಅಮೌಂಟ್ ಏನಾದ್ರು ಇಟ್ಟರು ಯೂಸ್ ಆಗುತ್ತೆ, ಮತ್ತು ಬಟ್ಟೆ ಯಾರು ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ.
ಇವ್ರು ಮಾತ್ರ ಮೂರು ವರ್ಷದಿಂದ ಅಲ್ಲಿ ಇಲ್ಲಿ ಟ್ರಿಪ್ ಎಲ್ಲ ನೋಡ್ದಿರೋ ಪ್ಲೇಸ್ನೆಲ್ಲ ನೋಡ್ಕೊ ಬಂದರು ಗೈಸ್. ಲಾಸ್ಟ್ ಟೈಮ್ ಶಿರಡಿ ಅಂತೆ, ಮುಂಬೈ ಅಂತೆ, ಡೆಲ್ಲಿ ಅಂತೆ, ಏನು ಹಾಂ
ಇಲ್ಲ ಇಲ್ಲ, ಮುಂಬೈ ಅಷ್ಟೇ ಹೋಗಿದ್ದು, ಡೆಲ್ಲಿ ಹೋಗಿಲ್ಲ.
ಹಾಂ ಡೆಲ್ಲಿ ಹೋಗಿಲ್ಲ, ಮುಂಬೈ ಮತ್ತು ಅಲ್ಲಿರೋ ತಾಜ್ ತಾಜ್ ಪ್ಯಾಲೇಸಾ ಅಲ್ಲ ತಾಜ್ ಹೋಟೆಲ್, ಹಾಂ ಪ್ಯಾಲೇಸ್ ಅಲ್ಲ ಹೋಟ್ಲೆಲ್ಲ ನೋಡ್ಕೊಬಂದರು ಗೈಸ್.
ಹಾಂ,
ನೋಡಿ ಗೈಸ್, ಅದು ಏನು ಪುಣ್ಯ ಅಂದರೆ ನಮ್ಮ ಅಜ್ಜಿ ಕೂಡ ಹೋಗಿದ್ದಾರೆ ಅವ್ರ ಜೊತೆ ನೋಡೋಕ್ಕೆ. ಅವರು ಎಲ್ಲೂ ಹೋಗಲ್ಲ, ಅಪರೂಪಕ್ಕೆ ಹಿಂಗೆ ಏನಾರ ಟ್ರಿಪ್ ಜಾಸ್ತಿ ಪ್ಲೇಸಸ್ನ ಕವರ್ ಮಾಡ್ತೀವಿ, ಟ್ರಿಪ್ ಹೋಗ್ತೀವಿ ಅಂದರೆ ಮಾತ್ರ ಅವ್ರು ಕೂಡ ಬರ್ತೀನಿ ಅಂತ ಹೋಗ್ತಾರೆ. ಆದರೆ ಈ ಸತಿ ಅವ್ರು ಬರ್ತಾಯಿಲ್ಲ, ಯಾಕಂದರೆ ನಮ್ಮ ಶಿಲ್ಪ ಚಿಕ್ಕಿ ಬರ್ತಿದ್ದಾರೆ. ಅವರಿಬ್ಬರು ಒಂದೇ ಜಾಗದಲ್ಲಿರೋದು, ಆದರೆ ಬಿಲ್ಡಿಂಗ್ ಡಿಫ್ರೆಂಟು. ಸೊ ಇಬ್ಬರು ಬಂದ್ಬಿಟ್ರೆ ಅವ್ರ ಮಕ್ಳು ಚಿಕ್ಕವರಲ್ವ, ಸೊ ಅವ್ರನ್ನ ನೋಡ್ಕೋಬೇಕು, ಆಮೇಲೆ ಆಗಲ್ಲ ಅಂದ್ಬಿಟ್ಟು ಆಹಾ ಎಲ್ಲ ಹೊಸ ಹೊಸದು ಆಗಲ್ಲ ಅಂದ್ಬಿಟ್ಟು ಅದಕ್ಕೆ ನಮ್ಮ ಅಜ್ಜಿ ಬಂದರೆ ಚಿಕ್ಕಿ ಬರಲ್ಲ, ಚಿಕ್ಕಿ ಬಂದರೆ ಅಜ್ಜಿ ಬರಲ್ಲ.
ಹೊಸದೆಂತಮ್ಮ. ಈಗ ಈ ಬ್ಯಾಗ್ನ ನಾವು ಬಸ್ಸಲ್ಲಿ ಇಟ್ಬಿಟ್ರೆ ಮತ್ತೆ ಅದನ್ನ ಎತ್ಕೊಂಡು ಕೆಳಗಡೆ ಇಳಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಇದರಲ್ಲಿ ಬೆಡ್ಶೀಟ್ ಇಟ್ಕೊಂಡ್ರೆ ಒಂದು ಜೊತೆ ಮಾತ್ರ ಇದನ್ನು ಶೀಟ್ ಮೇಲೆ ತೆಗೆದಿಟ್ಕೊಂಡು ಇದನ್ನು ಅದೊಂದು ಜೊತೆ ಬಟ್ಟೆ ಮಾತ್ರ ಇದ್ರಲ್ಲಿ ಹಾಕೊಂಡು ಕೆಳಗಡೆ ಇಳಿದು ಬಿಟ್ರೆ ಮತ್ತು ಬೆಳಗ್ಗೆ ನೈಟ್ ನೈಟ್ ನಾವೆಲ್ಲ ಇಳಿಯೋ ಇಳಿಯೋವಾಗ ಇದನ್ನ ಎತ್ಕೊಂಡು ಇಳಿದು ಬಿಟ್ರೆ ಬೆಳಗ್ಗೆ ಎದ್ದೇಳೋವಾಗ ಅಲ್ಲೇ ಸ್ನಾನ ಮಾಡಿ ಒಂದೇ ಸರಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಮತ್ತು ಮೇಲೆ ಹೋದರೆ ಮುಗೀತು.
ಹ್ಞೂ ಇದು Meesho bag guys, Meesho bag.
ಇದರಲ್ಲಿ ಎಲ್ಲ ಈಗ ಇದ್ರಲ್ಲೊಂದು ಬೆಡ್ಶೀಟು, ಮತ್ತು ನಾವು ಬ್ರಷ್ಷು, ಪೇಸ್ಟು, ಸೋಪು, ಮತ್ತು ಪೌಡ್ರು, ಫೇರ್ ಆ್ಯಂಡ್ ಲವ್ಲಿ.
ಹ್ಞೂ ಎಲ್ಲ ಎಸೆನ್ಷಿಯಲ್ ಥಿಂಗ್ಸ್ನ ಈ ಬ್ಯಾಗ್ ಪರ್ಪಲ್ ಕಲರ್ ಬ್ಯಾಗ್ ಬ್ಯಾಗಲ್ಲಿ ಇಟ್ಕೊಂಡು ಹೋದರೆ ಅವರೆಲ್ಲ ಸ್ಟಾಪ್ ಮಾಡ್ತಾರೋ ಸ್ಟೇ ಆಗಬೇಕು ಅಂತ ಅಲ್ಲೆಲ್ಲ ನಿಲ್ಲಿಸಿ ಈ ಬ್ಯಾಗನ್ನು ಒಂದು ಎತ್ಕೊಂಡು ಹೋದರೆ ಸಾಕು ಅಂದ್ಬಿಟ್ಟು ಇದೊಂದು ಎತ್ಕೊಂಡು ಹೋಗ್ತಾರೆ. ಇದೆಲ್ಲ ಪ್ಲ್ಯಾನ್ ಹೆಂಗೆ ಮಾಡಿ ಮಾಡಿರೋದು ಅಂದರೆ ಇವ್ರು ಒಂದು ಟೂ ಟೈಮ್ಸ್ ಹೋಗಿ ಬಂದು ಎಕ್ಸ್ಪೀರಿಯೆನ್ಸ್ ಆಗೈತಲ್ಲ, ಅದಕ್ಕೆ ಇವಾಗ ಒಂದೊಂದೇ ಪ್ಲ್ಯಾನ್ ಮಾಡಿ ಎತ್ಕೊಂಡು ಹೋಗ್ತಾರೆ ಗೈಸ್. ನಾನು ಈ ಸತಿ ಏನಾದರೂ ಎಕ್ಸಾಮ್ ಇಲ್ಲ ಅಂದರೆ ನಾನು ಹೊರ್ಟೋಗ್ಬಿಡ್ತಿದ್ದೆ ಟ್ರಿಪ್ಪಿಗೆ. ಆದರೆ ಏನು ಮಾಡೋದು, ಬೋರ್ಡ್ ಎಕ್ಸಾಮ್ ಬೇರೆ, ಯಾಕೆ ತುಂಬ ಸುಮ್ಮನೆ ಚಾನ್ಸ್ ತೊಗೊಳ್ಳೋದು ಅಂದ್ಬಿಟ್ಟು ಹೋಗ್ತಾಯಿಲ್ಲ. ಹೇಗಂದ್ರೂ ನಂದು ಎಕ್ಸಾಮ್ ಸ್ಟಾರ್ಟ್ ಆಗೋದು ಫೋರ್ಟೀನ್ತು, ಇವ್ರು ಬಂದ್ಬಿಡೋದು ಲೆವೆಂತು. ಹೋಗ್ಬೋದಿತ್ತು, ಆದರೂ ಯಾಕೆ ಸುಮ್ಮನೆ ಅಂತ ಹೋಗಿಲ್ಲ ನಾನು.
ನಮ್ಮ ಚಿಕ್ಕಿಯವರು ನೆನ್ನೆ ಬಂದು ನೆನ್ನೆ ನೆನ್ನೆನಾ ಹಾಂ ನೆನ್ನೆ ಬಂದು ನೆನ್ನೆನೇ ಹೊರಟೋದ್ರು. ಏನಕ್ಕೆ ಅಂದರೆ ಇವತ್ತು ಹೋಗಿ ಪ್ಯಾಕಿಂಗ್ ಮಾಡ್ಕೋಬೇಕಂತೆ ನಮ್ಮ ಶಿಲ್ಪ ಚಿಕ್ಕಿಯವರು. ಅದಕ್ಕೆ ಅಜ್ಜಿ ಮತ್ತು ಚಿಂಟು ಇಷ್ಟು ಎಷ್ಟು ಒಂದು ಒನ್ ಓ ಕ್ಲಾಕ್ ಗಂಟ ಮನೇಲಿದ್ದರು. ಆಮೇಲೆ ಹೊರಟರು. ಹಾಗೆ ನಾವಿವತ್ತು ಕಾಲೇಜ್ ನೋಡ್ಕೊಬರೋಕೆ ಹೋಗಿದ್ವಿ, ಕ್ಯಾಂಪಸ್ ಟೂರ್ ಥರ. ಕ್ಯಾಂಪಸ್ನ ವಿಸಿಟ್ ಹಾಕಿ ಬಂದ್ವಿ. ನಾನು ಜಾಯ್ನ್ ಆಗೋ ನೆಕ್ಸ್ಟ್ ಕಾಲೇಜ್ ಅದು. ಅದಕ್ಕೆ ಎಲ್ಲ ನೋಡ್ಕೊಬಂದು ಹಾಗೆ ಅಜ್ಜಿಗೂ ತೋರಿಸ್ಕೊಬಂದ್ವಿ. ಅವರು ಕ್ಯಾಂಪಸ್ ಎಲ್ಲ ನೋಡಿಕೊಂಡು ಅಲ್ಲೇ ಬಾಬು ಸಫರ್ ಹತ್ರ ಡ್ರಾಪ್ ಮಾಡಿದ್ವಿ, ಅವ್ರು ಹೋದರು. ಇವಾಗ ನಾವು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ಗೈಸ್.
ನನಗೀಗ ಇನ್ನೂ ಯಾವುದೋ ಮೂವ್ ಬೇಕು, ಕಾಲೆಲ್ಲ ಫುಲ್ಲು ಊದ್ಕೊಳ್ಳುತ್ತೆ, ಅದಕ್ಕೆ ಮೂವ್ ತೊಗೋಬೇಕು.
ಹ್ಞೂ
ವಿಕ್ಸು ತಲೆನೋವು ಬರ್ತಾ ಇರುತ್ತೆ, ವಿಕ್ಸ್ ತೊಗೋಬೇಕು. ಬಸ್ಸಲ್ಲಿ ಓಡಾಡುವಾಗ ಗಾಳಿ ಜಾಸ್ತಿ, ಕಿಟಕಿ ತೆಗೆದಿರ್ತಾರೆ, ಬೇಕು ಅಂದರೆ ಹಾಕ್ಬೋದು, ಕೆಲವರು ತೆಗೀರಿ ಅಂತ ಇರ್ತಾರೆ. ಬಸ್ಸಲ್ಲಿ ಸ್ವಲ್ಪ ಗಾಳಿ ಬರಲಿ ಅಂತ ಅದಕ್ಕೆ ಅದು ತೊಗೋಬೇಕು. ಮಫ್ಲರು, ಸ್ವೆಟರು, ಸ್ವೆಟರ್ ಇದೆ.
ಹ್ಞೂ ಇದು ನ್ಯೂ ಗೈಸ್, ಎಲ್ಲ ಹೊಸ ಹೊಸದು ಎಲ್ಲ ತಗೊಂಡು ಹೋಗ್ತಿದ್ದಾರೆ ನೋಡಿ.
ಇನ್ನು ಬ್ಯಾಗ್ ಒಳಗಡೆ ಹಾಕಿಲ್ಲ, ಹಾಕೋಬೇಕು. ಎಲ್ಲ ಈ ಈ ಟ್ರಿಪ್ಪಿಗೆ ಅಂತಲೇ ತೊಗೊಂಡಿಲ್ಲ.
ಅಂದರೆ ಇವ್ ಹಾಂ ನಮ್ಮ ಮಮ್ಮಿ ಏನು ಮಾಡ್ತಾರೆ ಅಂದರೆ ಇವ ಈ ವರ್ಷ ತಗೊಂಡಿರೋ ಏನೇ ಹೊಸದು ಐಟಮ್ ಆದರೂ ನೆಕ್ಸ್ಟ್ ವರ್ಷ ಯೂಸ್ ಮಾಡ್ತಾರೆ.
ಮಾಮೂಲಿ
ಇದು ಎಷ್ಟೊಂದು ದಿನ ಆಗಿದೆ ಇದು ತಂದು ಸ್ವೆಟರು. ಯಾ
ಹೋದ ವರ್ಷ ಬೇರೆ ಸ್ವೆಟರ್ ಯೂಸ್ ಮಾಡಿದೆ, ಈ ವರ್ಷ ಇದನ್ನು ಯೂಸ್ ಮಾಡೋಣ ಅಂತ ತೊಗೊಂಡಿದ್ದೀನಿ.
ಈ ವರ್ಷ ಈ ಹೊಸ ಸ್ವೆಟರ್ ತಗೊಂಡೋಗ್ತಿದ್ದಾರೆ. ಎಲ್ಲ ತಗೊಂಡೋಗಿದ್ದನ್ನೆಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು.
ಒಂದು mirror,
ಕುಟಿ ಮಿರರ್. ಸೊ ಈ ಬ್ಯಾಗಿಗೆ ಏನೇನು ಎತ್ತಿಕೊಂತಿದ್ದಾರೆ ಅಂದರೆ ಒಂದು ಬ್ಲ್ಯಾಂಕೆಟ್ಟು, ಹಾಗೆ
soap,
soap, paste, cream, comb, brush, ಇದೇನಿದು ವೈಲಿನ್, pain killer violin ಇರಬೇಕು, ಅದ್ಯಾವುದೋ ಗೊತ್ತಿಲ್ಲ.
brush, pain killer,
ಓಹ್, ಇದ್ಯಾವುದೋ ಒಂದು ಸ್ಪ್ರೇ, ಆಮೇಲೆ Comb.
comb.
So ಅದನ್ನೆಲ್ಲ ಎತ್ತಿಕೊಂತಿದ್ದಾರೆ.
ಇನ್ನು ಇಟ್ಕೋತಾ ಇಟ್ಕೋಬೇಕು, ಒಂದೊಂದು ಒಂದೊಂದು ಕಡೆ ಹಾಕಿದ್ದೀನಿ, ಎಲ್ಲ ಇಟ್ಕೋಬೇಕು.
ಹೌದಾ? ಇದರಲ್ಲಿ lipstick, clips, mini mirror,
Clip, mirror, stickers,
ಹಾಗೆ earbuds.
buds, Kajal,
ಹ್ಞೂ
cream.
Okay, ಅದನ್ನು ಮಿನಿ ಪರ್ಸಲ್ಲಿ ಹಾಕ್ಕೊಂಡು ಈ ಬ್ಯಾಗಲ್ಲಿ ಇಕ್ಕೊತಾರೆ. ಸೊ ಈಗ ನಮ್ಮ ಮಮ್ಮಿ ಒಂದು ಫಸ್ಟ್ ಏಡ್ ಕಿಟ್ ರೆಡಿ ಮಾಡ್ಕೊಂಡಿದ್ದಾರೆ.
ಈ
ಬೇಸಿಕ್ ಮೆಡಿಕಲ್ ಏನೇನು ಬೇಕಾಗುತ್ತೋ ಅದು.
ಏನಿಲ್ಲ, ಬೇಸಿಕ್ ಬೇಕಾಗಿರೋದು ಅಮೌಂಟು ಅಮೌಂಟು ನೆಕ್ಸ್ಟ್ ಇದು ಇದು ವಿಕ್ಸ್ ತಲೆನೋವಿಗೆ.
ಅಮೃತಾಂಜನ್ನು ಮತ್ತು ಓಮಿ ಜೆಲ್ಲು ಲೆಗ್ ಪೇನ್ಸ್ ಬಂದರೆ ಅಂತ,
ಇದು ಅಂದರೆ ಬಸ್ಸಲ್ಲಿ ಕೂತ್ಕೊಂಡಿದ್ದಾಗ ಎಮರ್ಜೆನ್ಸಿಗೆ ಅಂತ. ಇದು ಬಿ ಕಾಂಪ್ಲೆಕ್ಸ್
ಅದು ಬಿ ಕಾಂಪ್ಲೆಕ್ಸ್ ಟ್ಯಾಬ್ಲೆಟ್ಸ್. ಆಮೇಲೆ ಜಾಸ್ತಿ ಹೀಟ್ ಆಗೋಗ್ಬಿಟ್ರೆ ಹಾಕೊಳ್ಳಿ ಅಂದ್ಬಿಟ್ಟು. ಅಷ್ಟೇನಾ?
ಅಷ್ಟೇ. ಇದು ನೆಕ್ಸ್ಟ್ ನೈಟಲ್ಲಿ ಸ್ಪ್ರೇ ಮಾಡ್ಕೊಳಕ್ಕಿದೆ, ತೋರಿಸಿದ್ದೀನಲ್ವ.
ಹಾಂ, ತೋರಿಸಿದ್ಯಾ ಬಿಡು. ಅಷ್ಟೇ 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 ಅಂದ್ಕೊಂಡು ಇನ್ನೊಂದು ಇನ್ನೊಂದು ಎತ್ಕೊತ ಇರೋ, ಓಕೆನಾ? ಇವಾಗ ಎತ್ಕೊಂಡು ಹೋಗ್ತಾರೆ ಊಟ ತಟ್ಟೆನ ಒಂದು ಕವರ್ಲಿಕ್ಕಿ ಎತ್ಕೊಂಡು ಹೋಗ್ತಾರೆ. ಗ್ಲಾಸ್ ಬೇಡವಾ? Glass, spoon.
Spoon ಏನಕ್ಕೆ, ಕೈ ಇಲ್ವಾ?
ಓ
ಅಷ್ಟೇ. ಇದು ವಾಟರ್ ಬಾಟ್ಲ್ ಅಲ್ಲೇ ಅಲ್ಲಲ್ಲೇ ನೀರು ಅವರು ಕ್ಯಾನ್ ಹಾಕಿಸ್ಕೊತಾರಲ್ಲ, ಅದು ತೊಗೊಂಬಂದು ಕೊಡು ಇಟ್ಕೊತಾರೆ. ಅಲ್ಲೇ ನಾವು ನೀರು ಫಿಲ್ ಮಾಡ್ಕೊತೀವಿ. ಜಸ್ಟ್ ಹೋಗ್ಬೇಕಾದ್ರೆ ಇರಲಿ ಅಂತ ಹೇಳಿ ನಾನೇ ಮನೆಯಿಂದ ಒಂದು ಬಾಟ್ಲ್ ನೀರು ತೊಗೊಂಡಿದ್ದೀನಿ. ಎರಡು ಲೀಟ್ರ್ ಬಾಟ್ಲ್ ಕೊಡು.
ಇದು ಸ್ಪ್ರೈಟ್ಸ್ ಬಾಟಲ್.
ಒಂದು ಎಂಟಿ ಬಾ ಎಂಟಿ ಬಾಟ್ಲ್ ತೊಗೊಂಡಿದ್ದೀನಿ. ಅಲ್ಲೇ ನೀರು ಫಿಲ್ ಮಾಡಿಕೊಂಡು ಬಸ್ಸಲ್ಲಿದ್ದಾಗ ಕುಡಿಯೋಕೆ ಬೇಕಾಗುತ್ತೆ.
ನಮ್ಮ ಮಮ್ಮಿ ಟ್ರಿಪ್ಪಿಗೆ ಯಾವ ಥರ ಬ್ಯಾಗ್ ಪ್ಯಾಕ್ ಮಾಡಿಕೊಂಡ್ರು ಅಂತ ತೋರಿಸಿದ್ದೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ don't forget to subscribe. Thank you for watching.